ನಮಸ್ಕಾರ ಫ್ರೆಂಡ್ಸ್, ಈ ದಿನ ಹೊನಗೊನೆ ಸೊಪ್ಪು ಹುರುಳಿಕಾಳು ಹಾಕಿ ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಗೆಡ್ಡೆ ಈರುಳ್ಳಿನ ಸುಟ್ಕೋಬೇಕು ಗ್ಯಾಸಲ್ಲಿ. ನಾನೀಗ ಬೆಳ್ಳುಳ್ಳಿನ ಸುಟ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಕಪ್ಪಾಗೋವರೆಗೆ ಸುಟ್ಕೋಬೇಕು. ಯಾಕಪ್ಪ ಕಪ್ಪಾಗೋವರೆಗೆ ಸುಟ್ಟು, ಸಿಪ್ಪೆ ಕಪ್ಪಾಗುತ್ತೆ ಅಷ್ಟೇ, ಒಳಗಡೆ ಸುಮ್ಮ ಸ್ವಲ್ಪ ಬೇಯುತ್ತೆ, ಅದಕ್ಕೋಸ್ಕರ ಕಪ್ಪಾಗೋವರೆಗೆ ಸುಟ್ಕೋಬೇಕು. ಈರುಳ್ಳಿನೂ ಅದೇ ಥರ ಈಗ ಗ್ಯಾಸಲ್ಲಿ ಸುಟ್ಕೋಬೇಕು. ಆಗಿನ ಕಾಲದಲ್ಲೆಲ್ಲ ಕೆಂಡದಲ್ಲಿ ಸುಟ್ಕೋತಾಯಿದ್ರು, ಈಗ ಕೆಂಡ ಇಲ್ಲದೆ ಇರೋದ್ರಿಂದ ನಾನು ಗ್ಯಾಸಲ್ಲೇ ಸುಟ್ಕೋತಾ ಇದ್ದೀನಿ. ಈ ಥರ ಕಪ್ಪಾಗಬೇಕದು, ಆಗ ಒಳಗಡೆ ಸ್ವಲ್ಪ ಬೆಂದಿರುತ್ತೆ. ಅದು ಸುಟ್ಟು ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಹೊನಗೊನೆ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿರೋ ಅಂಥದ್ದು. ಅದೇ ರೀತಿ ಹುರುಳಿಕಾಳು ಇದು ನೆನೆಯೋಕ್ಕಿಟ್ಟಿದ್ದೀನಿ. ಮತ್ತು ರುಬ್ಬೋದಕ್ಕೆ ಮಸಾಲೆಗೆ ಸುಟ್ಟು ಈರುಳ್ಳಿ, ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕಾಯಿ, ಸುಟ್ಟು ಬೆಳ್ಳುಳ್ಳಿ, ಟೊಮೊಟೊ, ಖಾರದ ಪುಡಿ, ಕರಿಬೇವಿನ ಸೊಪ್ಪು. ಇದು ಪಲ್ಯಕ್ಕೆ ಕಾಯಿ ತುರಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ಗೆ ಒಂದು ಲೀಟ್ರು ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಹುರುಳಿಕಾಳು ನೆನೆಸಿಟ್ಕೊಂಡಿದ್ವಲ್ಲ ತೊಳೆದು, ಅದನ್ನು ನಾವು ಅದರೊಳಗಡೆ ಹಾಕಿ ಒಂದು ಮೂರು ವಿಸಲ್ಲು ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಮೂರು ವಿಸಲಾದರೂ ಬೇಯಿಸ್ಕೋಬೋದು, ನಾಲ್ಕು ವಿಸಲಾದರೂ ಬೇಯಿಸ್ಕೋಬೋದು. ಒಟ್ಟಿನಲ್ಲಿ ಅದು ಹುರುಳಿಕಾಳು ಚೆನ್ನಾಗಿ ಬೇಯಬೇಕು, ಆ ರಸನ ಬಿಡಬೇಕು, ಆವಾಗಲೇ ಸಾಂಬಾರು ಚೆನ್ನಾಗಾಗೋದು. ಈಗ ಕುಕ್ಕರ್ ಮುಚ್ಚಿದ್ದೀನಿ, ಅದು ಒಂದು ಮೂರು ನಾಲ್ಕು ವಿಸಲ್ಲು ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ನೋಡಿ, ಸುಟ್ಟಿರೋ ಅಂಥ ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಸುಟ್ಟಿರೋ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಅದೇ ರೀತಿ ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿನೂ ಹಾಕ್ಕೋತಾ ಇದ್ದೀನಿ. ಹುಣಸೆಹಣ್ಣು, ಕಾಯಿ ತುರಿನೂ ಹಾಕ್ಕೋತೀನಿ ಸ್ವಲ್ಪ. ಆಮೇಲೆ ಫಸ್ಟು ಪುಡಿ, ಇದು ಬೇಳೆ ಸಾಂಬಾರು ಪುಡಿ, ಟೊಮೊಟೊ ಇವೆಲ್ಲನೂ ಕಾಯಿ ತುರಿನೂ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಹುರುಳಿಕಾಳು. ನೋಡಿ, ಈ ಥರ ಕಟ್ಟನ್ನು ಬಿಡಬೇಕದು ಬೆಂದು ರಸ ಚೆನ್ನಾಗಿ ಬಿಟ್ರೇ ಸಾಂಬಾರು ಚೆನ್ನಾಗಾಗೋದು. ಈ ಥರ ಇಸ್ಕಿದ್ರೆ ಹುರುಳಿಕಾಳು ಸಿಪ್ಪೆ ಬಿಡಬೇಕು, ಆ ಥರ ಬೇಯಿಸ್ಕೋಬೇಕು ನಾವು. ಈಗ ಬೆಂದಿದೆ. ಈಗ ಅದಕ್ಕೆ ಸ್ವಲ್ಪ ಸೊಪ್ಪು ತುಂಬೋಣ. ಏನು ಹೊನಗೊನೆ ಸೊಪ್ಪು ಹೆಚ್ಕೊಂಡು ಇಟ್ಕೊಂಡಿದ್ವಲ್ಲ ತೊಳೆದು, ಅದನ್ನು ತುಂಬಬೇಕು. ಅದನ್ನು ಬೇಯಿಸ್ಕೋಬೇಕು ಒಂದು ಹತ್ತು ನಿಮಿಷ ಚೆನ್ನಾಗಿ. ಉಪ್ಪು ಎಷ್ಟು ಬೇಕು, ಸ್ವಲ್ಪ ಇದಕ್ಕೆ ಎಷ್ಟು ಬೇಕು ರುಚಿಗೆ ಅಷ್ಟನ್ನು ಉಪ್ಪು ಹಾಕ್ಕೊಂಡು ನಾವು ಬೇಯಿಸ್ಕೋಬೇಕು. ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ.
ಬೇಯಿಸ್ಕೊಂಡು ಆದಮೇಲೆ ಇದು ನೋಡಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಬೇಕು. ಈಗ ನಾವೇನು ಮಾಡಬೇಕು, ಸೊಪ್ಪು ಮತ್ತು ಹುರುಳಿಕಾಳು ಬೇಯಿಸಿರೋ ನೀರು ಇವೆರಡನ್ನು ಬೇರೆ ಬೇರೆ ಮಾಡಿ ಬಸ್ಕೋಬೇಕು. ನೋಡಿ, ಈ ಥರ ಬಸಿಯೋದು ಜಾಲರಿ ಇದೆ, ಅದಕ್ಕೆ ಸೊಪ್ಪನ್ನು ಬಸ್ಕೋಬೇಕು. ಈ ಬಸ್ಕೊಳ್ಳೋದ್ರಿಂದ ಸೊಪ್ಪು ಬೇರೆ ಕಟ್ಟು ಬೇರೆ ಆಗುತ್ತೆ, ಅಂದರೆ ರಸ ಬೇರೆ ಆಗುತ್ತೆ. ಈ ಇದು ಇದನ್ನು ನಾವು ರಸನೇ ಈ ಸಾಂಬಾರಿಗೆ ಮುಖ್ಯ. ಇದನ್ನ ಹಾಕಿದ್ರೇ ಸಾಂಬಾರು ತುಂಬ ರುಚಿಯಾಗೋದು. ನೋಡಿ, ಈ ಥರ ಎಲ್ಲ ಬಸ್ಕೊಂಡು, ಬಸ್ಸಾರು ಅನ್ನೋ ಹೆಸರೇ ಇದು ಬಸ್ಕೊಂಡು ಸಪ್ರೇಟಾಗಿ ಮಾಡೋದಕ್ಕೆ ಬಸ್ಸಾರು ಅಂತಲೇ ಹೇಳೋದು. ನೋಡಿ, ಈ ಥರ ಎಲ್ಲ ಬಸ್ತಿಟ್ಕೋಬೇಕು. ನೀವು ಮಾಡಿ ಈ ಥರ, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ನನಗೆ ಕಮೆಂಟ್ ಮಾಡಿ. ನೋಡಿ, ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿಯಾದ ನಂತರ ನಾವೇನು ಮಾಡಬೇಕು, ಸ್ವಲ್ಪ ಸಾಸಿವೆನ ಹಾಕಬೇಕು. ಸಾಸಿವೆ ಚಿಟಪಟ ಅನ್ನಬೇಕು. ಅಷ್ಟರಲ್ಲಿ ನಾವೇನು ಮಾಡೋಣ, ಸ್ವಲ್ಪ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಈಗ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸಣ್ಣ ಈರುಳ್ಳಿ ಅಂದರೆ ನಾಟಿ ಈರುಳ್ಳಿನ ನಾನು ಹಾಕೋತಾ ಇದ್ದೀನಿ. ಅದು ಹಾಕ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಿ tasty ಯಾಗಿ ಬರುತ್ತೆ. ಅದನ್ನು ಎಣ್ಣೆಯಲ್ಲಿ ಈಗ ಇದನ್ನ ಫ್ರೈ ಮಾಡಬೇಕು. ನೋಡಿ, ಈ ಥರ ಫ್ರೈ ಮಾಡಬೇಕು. ಫ್ರೈ ಮಾಡ್ತಾ ಇದ್ದಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ. ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಎಲ್ಲ ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಈಗ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ. ಯಾವುದು ಕಾಯಿ, ಸುಟ್ಟಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿದ್ವಲ್ಲ, ಪುಡಿ ಎಲ್ಲ ಹಾಕ್ಕೊಂಡು ಅದನ್ನು ಸೇರಿಸ್ಕೊಳ್ಳೋಣ. ಈಗ ಇದು ಗಟ್ಟಿ ಇರೋದ್ರಿಂದ ಮೊದಲು ಹುರುಳಿಕಾಳು ಬೇಯಿಸ್ಕೊಂಡಿದ್ವಲ್ಲ, ಸೊಪ್ಪು ಹುರುಳಿಕಾಳು, ಆ ನೀರನ್ನು ಸೇರಿಸ್ಕೋಬೇಕು ನಾವು ಸಾಂಬಾರಿಗೆ. ಮೇಯ್ನ್ ಇದೇನೆ, ಈ ರಸ ಹಾಕಿದ್ರೇ ಸಾಂಬಾರು ಚೆನ್ನಾಗಾಗೋದು. ನೋಡಿ, ಅದು ಸೇರಿಸ್ಕೊಂಡು ಈಗ ಸಾಂಬಾರನ್ನ ನೀವು ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು, ತೆಳು ಬೇಕಾದರೆ ತೆಳು ಮಾಡ್ಕೋಬೋದು. ನನಗೆ ಸ್ವಲ್ಪ ಇದು ಗಟ್ಟಿ ಅನ್ನಿಸ್ತಾ ಇದೆ, ಸ್ವಲ್ಪ ನೀರು ಹಾಕೋತೀನಿ. ಈಗ ಇದನ್ನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದೊಂದು ಎರಡು ವಿಸಲ್ ಕೂಗಿಸ್ಕೊಳ್ಳೋಣ. ಸಾಂಬಾರು ರೆಡಿಯಾಗುತ್ತೆ. ಅಷ್ಟರಲ್ಲಿ ಪಲ್ಯ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಆ ಎಣ್ಣೆ ಬಿಸಿಯಾದ ನಂತರ ನಾವೇನು ಮಾಡಬೇಕು ಅಂದರೆ, ಎಣ್ಣೆ ಬಿಸಿಯಾಗಬೇಕು. ಅಷ್ಟರಲ್ಲಿ ನಾವು ಸಾಸಿವೆ ಹಾಕ್ಕೊಂಡು ಚಿಟಪಟ ಅನ್ನಬೇಕು. ಸಾಸಿವೆ ಚೆನ್ನಾಗಿ ಎಣ್ಣೆಯಲ್ಲಿ ಸಾಸಿವೆ ಸಿಡಿಬೇಕು, ಆವಾಗಲೇ ಸಾಂಬಾರು ಟೇಸ್ಟ್ ಬ್ಯಾಗ್ ಬರೋದು. ನೋಡಿ, ಈ ಥರ ಚಿಟಪಟ ಅಂತ ಇದೆ. ಇವಾಗ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಪಲ್ಯಕ್ಕೆ ಅಂದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೆ ಕಾಯಿ ತುರಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿನ. ಅದರಲ್ಲಿ ಈಗ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಮೂರನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಫ್ರೈ ಚೆನ್ನಾಗಾಗುತ್ತೆ, ಬೇಯುತ್ತೆ ಬೇಗ. ನೋಡಿ, ಈ ಥರ ಫ್ರೈ ಮಾಡ್ಕೋಬೇಕು ಒಂದು ಐದು ನಿಮಿಷ. ಈಗ ಮಸಾಲೆ ಏನು ಏನಪ್ಪ ಇದು ಮಸಾಲೆ ಅನ್ಬೋದು, ನಾವು ಸಾಂಬಾರಿಗೆ ರುಬ್ಬಿಟ್ಕೊಂಡಿದ್ವಲ್ಲ ಸುಟ್ಟಿ ಈರುಳ್ಳಿ, ಬೆಳ್ಳುಳ್ಳಿ ಪುಡಿ, ಟೊಮೊಟೊ ಇದೆಲ್ಲ, ಹುಣಸೆಹಣ್ಣು ಎಲ್ಲ ಹಾಕಿ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಪಲ್ಯಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಇದು ಹಾಕಿದ್ರೇ ಆ ಸೊಪ್ಪಿನ ಪಲ್ಯ ಟೇಸ್ಟ್ ಬರುತ್ತೆ, ಇಲ್ಲ ಸ್ವಲ್ಪ ಗದ್ರ ಗದ್ರ ಥರ ಬರುತ್ತೆ ಯಾವುದು ಸೊಪ್ಪು. ಅದರಿಂದ ಈ ಥರ ಪುಡಿ ಈರುಳ್ಳಿ ಆಡಿಸಿರೋದನ್ನು ಮಸಾಲೆನ ಹಾಕಿದ್ರೆ ತುಂಬ ಚೆನ್ನಾಗಿ tasty ಯಾಗಿ ಸೊಪ್ಪು ಪಲ್ಯ ಚೆನ್ನಾಗಿ ಬರುತ್ತೆ. ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ತಿಂತಾಯಿದ್ರೆ. ಈಗೆಲ್ಲನ ಇದನ್ನು ಮಿಕ್ಸ್ ಮಾಡೋಣ. ಸೊಪ್ಪು ಮತ್ತು ಮಸಾಲೆ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಆಗಬೇಕು. ಇದೇನು ಬೇಯೋ ಅಂಥದ್ದೇನಿಲ್ಲ, ಸ್ವಲ್ಪ ಇದಾಗಬೇಕು. ಈಗ ಕಾಯಿ ತುರಿ ತುರಿದಿಟ್ಕೊಂಡಿರೋ ಅಂಥ ಕಾಯಿ ತುರಿನ ಹಾಕ್ಕೋಬೇಕು. ಹಾಕ್ಕೊಂಡಿದ್ದೀನಿ. ನೀವು ಮನೇಲಿ ಮಾಡಿ ಈ ಥರ ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.